ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ Kannadiga D B S. ಇವತ್ತಿನ ಏನ್ ಟಾಪಿಕ್ ಅಂದ್ರೆ ಕ್ಯಾಬ್ ಬೆಸ್ಟಾ ಆಟೋ ಬೆಸ್ಟಾ ಅಂತ. ನಾನು ಈ ಎರಡು ವಿಷಯನ ನಿಮ್ಮ ಹತ್ರ ಡೀಟೇಲ್ ಆಗಿ ಹೇಳ್ತೀನಿ ಇವತ್ತು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ಸಬ್ಸ್ಕ್ರೈಬರ್ ಮಾಡಿ, ಸಪೋರ್ಟ್ ಮಾಡಿ. ಕ್ಯಾಬ್ ಬರೋದಾದ್ರೆ ಕ್ಯಾಬಲ್ಲಿ ಏನಂದ್ರೆ ನಿಮ್ಮ ಡ್ಯೂಟಿಗಳು ಯಾವ ತರ ಇರುತ್ತೆ ಅಂದ್ರೆ, ಅದರಲ್ಲಿ ಈ ಎಂ ಎಸ್ ಕಂಪ್ನಿಗಳು ಈಗ ಅಟ್ಯಾಚ್ ಮಾಡ್ತೀರಾ ಅನ್ಕೊಳ್ಳಿ, ಆ ತರ. ಈಗ ನಾವು ಆಟೋ ಬಂದು ಓನ್ ಬಿಸ್ನೆಸ್, ಅದು ಎಷ್ಟು ಬೇಕಾದ್ರೂ ಇದು ಮಾಡ್ಕೊಬೋದು. ಈಗ ಕ್ಯಾಬ್ ವಿಷಯಕ್ಕೆ ಬಂದ್ರಾದ್ರೆ ನಿಮಗೆ ಕಾರು ಈಗ ಕಂಪ್ನಿಗೆ ಏನಾರು ಅಟ್ಯಾಚ್ ಮಾಡ್ತೀರಾ ಅಂದ್ರೆ ಮೂರು ಮೂರು ವರ್ಷದ ಇರಲೇಬೇಕು ಮಾಡಲು. ಅಂದ್ರೆ ನಿಮ್ಗೆ ಹೊಸ ಗಾಡಿ ಆದ್ರೆ ಎಂಟರಿಂದ ಹನ್ನೆರಡು ಲಕ್ಷ ಇರುತ್ತೆ. ಇಲ್ಲ ಹಳೆ ಗಾಡಿನೇ ತಗೊಂತೀರಾ ಅಂದ್ರೆ ಒಂದ್ ಎರಡು ವರ್ಷ ಮೂರು ವರ್ಷದ ತರ ಗ್ಯಾಪಲ್ಲಿ ಇರೋದ್ರಾದ್ರೆ ಕಂಪ್ನಿಗೆ ಅಟ್ಯಾಚ್ ಮಾಡ್ಬೋದು. ಇಲ್ಲ ಅಂದ್ರೆ ಆಗೋದೇ ಇಲ್ಲ. ಇಲ್ಲ ಇಲ್ಲಪ್ಪ ನಾವು ಓಲಾ ಊಬರೇ ಹೊಡ್ಕೊಂಡಿರ್ತೀವಿ ಅಂದ್ರೆ ಅದೊಂದು ಬೆಸ್ಟು. ಆಮೇಲೆ ಕಂಪ್ನಿಗಳೇ ರೂಲ್ಸ್ ಅಲ್ಲಿ ಏನಂದ್ರೆ ನಿಮಗೆ ಆ ಹನ್ನೆರಡು ಅವರ್ ಲಾಗಿನ್ ಅವರ್ ಇರಲೇಬೇಕು, ಕಂಪಲ್ಸರಿ ಇರಲೇಬೇಕು. ನೀವು ಇದು ಮಾಡೋಕ್ಕಾಗಲ್ಲ. ಓನಾಗಾದ್ರೆ ನೀವು ಓನಾಗಿ ಓಲಾ ಊಬರ್ ಹೊಡ್ಕೊಂಡಿರ್ತೀವಿ ಅಂದ್ರೆ ಅದು ಬೆಸ್ಟು. ಯಾಕಂದ್ರೆ ಒಂದೊಂದ್ಸತಿ ಲಾಂಗ್ ಹೋಗ್ತೀರ ಅನ್ಕೊಳ್ಳಿ, ಲಾಂಗ್ ಹೋದ್ರೆ ಅಲ್ಲಿ ಡ್ಯೂಟಿ ಬೀಳಲ್ಲ, ಅವಾಗ ಅಲ್ಲೇ ನೀವು ಮಲ್ಕೊಬೋದು, ಇದು ಮಾಡ್ಬೋದು. ಈಗ ಬೆನಿಫಿಟ್ ಏನಂದ್ರೆ ಕಂಪ್ನಿಗಳಲ್ಲಿ ಏನಂದ್ರೆ ನಿಮ್ಗೆ ಹನ್ನೆರಡು ಅವರ್ ಲಾಗಿನ್ ಮಾಡ್ಕೊಂಡು ಹೇಳಿ ಡ್ಯೂಟಿನ ಮಾಡ್ಕೊಂಡು ಈಗ ಬೇರೆ ಕಡೆ ಹೋಗ್ತೀರ ಅನ್ಕೊಳ್ಳಿ, ಅಲ್ಲಿಂದ ಮತ್ತೆ ಇದು ಮಾಡ್ಕೊಂಡ್ ಬರ್ಬೇಕು. ಈಗ ನಿಮ್ಗೆ ಲಾಂಗ್ ಡ್ಯೂಟಿ ಬಿತ್ತಂದ್ರೆ ಏನಾಗ್ಬಿಡುತ್ತೆ ಅಂದ್ರೆ ಅಲ್ಲಿಂದ ನಿಮ್ಗೆ ರಿಟರ್ನ್ ಬರಕ್ ಆಗಲ್ಲ. ಯಾಕಂದ್ರೆ gas waste, petrol waste, diesel waste. ಹೇಳೋದಾದ್ರೆ ನಾನು ಈ ಕ್ಯಾಬಲ್ಲಿ ನೀವು ಮಾಡ್ಬೋದು. ಯಾವ ತರ ಅಂದ್ರೆ ನೀವು ಹೆಂಗಿದ್ರು ದುಡ್ಕೊಬೋದು. ಯಾವ ತರ ಅಂದ್ರೆ ಕಂಪ್ನಿಗಳೆಲ್ಲ ಅಂದ್ರೆ ನಿಮ್ಗೆ ಗೊತ್ತಲ್ಲ, ತಿಂಗ್ಳಿಗೆ ಒಂದ್ಸತಿ ಅಮೌಂಟ್ ಅಂತ ಬೆನಿಫಿಟ್ ತರ ಕೊಡ್ತಾರೆ ನಿಮ್ಗೆ. ನೀವು ಅಷ್ಟು ಹನ್ನೆರಡು ಅವರ್ ಡ್ಯೂಟಿ ಮಾಡಿದ್ರೆ ಎಷ್ಟು ಅಮೌಂಟು, ಆ ತರ ನಿಮ್ಗೆ ಬೆನಿಫಿಟ್ ಇರುತ್ತೆ. ಈಗ ಆಟೋ ವಿಷಯಕ್ಕೆ ಬರೋದಾದ್ರೆ ಆಟೋದಲ್ಲಿ ಏನಂದ್ರೆ ನಿಮ್ಗೆ ಮ್ಯಾಕ್ಸಿಮಮ್ ಒಂದು ಮೂರು ಲಕ್ಷ ನನ್ನ ಟಾರ್ಗೆಟ್ ಅನ್ಕೊಳ್ಳಿ. ಈಗ ಒಂದು ಆಟೋ ತಗೊಂತೀನಿ ಅಂದ್ಬಿಟ್ಟು ನೀವು ಒಂದು ಮೂರು ಲಕ್ಷ ಬೆನಿಫಿಟ್ ಆಗಿ ಸೇವ್ ಮಾಡ್ಕೊಂಡು ಇರ್ತೀರ ಅನ್ಕೊಳ್ಳಿ. ಅದ್ರಲ್ಲಿ ಬಂದ್ಬಿಟ್ಟು ನೀವೇ ಇಲ್ಲಪ್ಪ ನನ್ನ ಹತ್ರ ಮೂರ್ ಲಕ್ಷ ದುಡ್ಡಿಲ್ಲ ಇವಾಗ ನಾನು ಲೋನಲ್ಲಿ ಹಾಕ್ಸ್ಕೊಬೇಕಂದ್ರು ಬೆಸ್ಟು. ಲೋನಲ್ಲಿ ಆದ್ರೆ ನೀವು ಒಂದು ಐವತ್ತು ಸಾವಿರ ಅಡ್ಜಸ್ಟ್ ಮಾಡ್ಬಿಟ್ಟು ಕಟ್ಟಿದ್ರು ನಿಮ್ಗೆ ಆಟೋ ಸಿಕ್ಬಿಡುತ್ತೆ. ಅದ್ರಲ್ಲಾದ್ರೆ ನಿಮ್ಗೆ ಎಲ್ಲೇ ಹೋದ್ರು ರಿಟರ್ನ್ ಬರ್ಬೋದು, ಮನೆಗೆ ಬಂದು ಬೆನಿಫಿಟ್ ಆಗುತ್ತೆ ನಿಮ್ಗೆ. ಮನೆಗೆ ಬಂದು ಮಲ್ಕೊಂಬಂದಿರ್ ನೈಟ್ ಹೊತ್ತು ಎಲ್ಲೇ ಹೋದ್ರು ಎಲ್ಲಿ ಬೇಕಾದ್ರೂ ಹೋಗ್ಬಿಟ್ಟು ನೀವು ಆರಾಮಾಗಿ ಮಾಡ್ಕೊಬೋದು ಆಟೋದಲ್ಲಿ. ಆಟೋದಲ್ಲಿ ಕಿಲೋಮೀಟ್ರಿಗೆ ಗೊತ್ತಲ್ಲ, ಹದಿನೆಂಟು ರೂಪಾಯಿ ಕೊಡ್ತಾನೆ ಕಿಲೋಮೀಟ್ರಿಗೆ. ಕ್ಯಾಬಲ್ಲಿ ಬಂದ್ಬಿಟ್ಟು ಇಪ್ಪತ್ನಾಲ್ಕು ರೂಪಾಯಿ ಅಂತ ಮಾಡಿದಾರೆ ಗೌರ್ಮೆಂಟ್ ಇಂದ. ಆದ್ರೆ ಇನ್ನ ಓಲಾ ಊಬರ್ ಕಡೆಯಿಂದ ಏನೋ ಇದು ಕರೆಕ್ಟಾಗಿ ಇದು ಮಾಡಿಲ್ಲ. ಪೀಕ್ ಅವರ ಟೈಮಲ್ಲಿ ಒಂದ್ ಟೈ ಒಂದ್ ರೇಟು, ನಾನ್ ಟೈಮಲ್ಲಿ ಒಂದ್ ರೇಟ್ ಕೊಡ್ತಾನೆ. ಆಟೋದಲ್ಲೂ ಸೇಮ್ ಇರುತ್ತೆ, ಆಟೋದಲ್ಲೂ ಅದೇ ತರಾನೇ ಮಾಮೂಲಿ ಟೈಮಲ್ಲಿ ಒಂದ್ ರೇಟು, ಕೊಡೋ ಟೈಮಲ್ಲಿ ಒಂದ್ ರೇಟ್ ಕೊಡ್ತಾನೆ. ಆದ್ರೆ ಬೆನಿಫಿಟ್ ಅಂದ್ರೆ ನಿಮ್ಮ ನಾನ್ ಹೇಳೋ ಪ್ರಕಾರ ಆದ್ರೆ ಆಟೋ ತಗೊಳ್ಳಿ. ಆದ್ರೆ ಈ ಇರೋ ಜನ್ರೇಷನ್ಗೆ ನಿಮ್ಮ ಆಟೋ ತಗೊಳೋದು ವೇಸ್ಟು. ಯಾಕಂದ್ರೆ ಡ್ಯೂಟಿನೇ ಬೀಳ್ತಾ ಇಲ್ಲ ಅಂತ ಗೊತ್ತು ನಿಮ್ಗೂನು ಈಗ ಬರ್ತಾರೋ ಸಿಚುವೇಶನ್ ಅಲ್ಲಿ. ಆದ್ರೆ ನೀವು ಕಾರ್ ತಗೊಂತೀರ ಅಂದ್ರೆ ನೀವು ಕಂಪ್ನಿಗೆ ಅಟ್ಯಾಚ್ ಮಾಡ್ಕೊಂಡು ಇದು ಮಾಡ್ತೀನಿ ಅಂದ್ರೆ ನೀವು ಆಲ್ಮೋಸ್ಟ್ ನೀವು ಹೇಳ್ಬೇಕಂದ್ರೆ ಹೊಸ ಗಾಡಿ ತಗೊಳಕ್ ಹೋಗ್ಬೇಡಿ. ಯಾಕಂದ್ರೆ ಹೊಸ ಗಾಡಿಗಾದ್ರೆ ಈಗ ನಿಮ್ಮ ಬಜೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕಂದ್ರೆ ಈಗ ನಾನು ಏನೋ ತಗೊಳ್ಳಿ ಅನ್ನೋ ಇದ್ರಲ್ಲಿ ಇದು ಮಾಡಕ್ ಹೋಗಲ್ಲ. ಯಾಕಂದ್ರೆ ನಿಮ್ಮ ಬೆನಿಫಿಟ್ ಯಾವ ತರ ಇರುತ್ತೋ ಆ ತರ ನಿಮಗೆ ಬರುತ್ತೆ. ಈ ಎಮ್ ಎನ್ ಸಿ ಕಂಪ್ನಿಗಳಲ್ಲೆಲ್ಲ ಗೊತ್ತಲ್ಲ ನಿಮಗೆ, ಪಕ್ಕ ಹೊಸ ಗಾಡಿ ಇರಬೇಕು, ಅದ್ರಲ್ಲಿ ರೂಲ್ಸ್ಗಳಿದೆ, ಆ ಪಕ್ಕ ಯೂನಿಫಾರ್ಮ್ ಹಾಕ್ಬೇಕು, ಶೂ ಹಾಕ್ಬೇಕು, ಆಮೇಲೆ ಶೇವಿಂಗ್ ಮಾಡಿಸ್ಬೇಕು, ಎಲ್ಲ ಇರುತ್ತೆ. ನಮ್ಮ ಆಟೋ ವಿಷಯಕ್ಕೆ ಬಂದ್ರೆ ಎದಳಪ್ಪ ಹೋಗಪ್ಪ ಎಲ್ಲಾರ ಡ್ಯಾನ್ಸ್ ಆಡ್ಕೊಂಡು ಕುತ್ಕೊಂಡು ಮಾತಾಡ್ಕೊಂಡಿರ್ತೀಯಪ್ಪ, ಅದೇ ನಮ್ದ್ರಲ್ಲಿರೋದು. ಆದ್ರೆ ಈ ಎಮ್ ಎನ್ ಸಿ ಕಂಪ್ನಿಲಿ ಹಂಗಲ್ಲ. ಒಂದ್ಸತಿ ನೀವು ಸೀಟಲ್ಲಿ ಕೂತ್ಕೊಂಡ್ರೆ ಮುಗೀತು, ಒಬ್ರು ಹಿಂದೆ ನೋಡಂಗಿಲ್ಲ, ಹುಡುಗರ ಜೊತೆ ಮಾತಾಡ್ಕೊಬೋದು ಅಷ್ಟೇ, ಫೋನಲ್ಲಿ ಮಾತಾಡ್ಕೊಬೋದು. ರೂಲ್ಸ್ಗಳು ಪಕ್ಕ ಇರಬೇಕು, ಸಿಗರೇಟ್ ಸೇದಂಗಿಲ್ಲ, ಗುಡ್ಕ ಹಾಕಂಗಿಲ್ಲ, ಇವೆಲ್ಲ ರೂಲ್ಸ್ಗಳಿರುತ್ತೆ ಎಮ್ ಎಸ್ ಕಂಪ್ನಿಲಿ. ವಾರಕ್ಕೆ ಸತಿ ಒಂದು ನಿಮ್ಮ ಇದೆಲ್ಲ ಚೆಕ್ ಮಾಡ್ತಾರೆ, ಶೇವಿಂಗ್ ನೋಡ್ತಾರೆ, ಹೇರ್ ಸ್ಟೈಲ್ ನೋಡ್ತಾರೆ, ನೀಟಾಗಿದ್ಯಾ ಡೀಸೆಂಟ್ ಆಗಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ನಮ್ಮ ಆಟೋದಲ್ಲಿ ಹಂಗಲ್ಲ, ನೀವ್ ಯಾವಾಗ ಬೇಕಾದ್ರೂ ಎದ್ದೋ ಹೋಗಪ್ಪ ಅಂತ ಇರ್ಬೋದು, ನೀನ್ ಹೆಂಗಾರ ಇರಪ್ಪ, ಯಾವನು ಕೇಳಲ್ಲ ನಿಮ್ಗೆ ಬಂದು. ಆದ್ರೂ ನಮ್ಮ ಇದ್ರಲ್ಲಿರೋರ್ಗು, ನಮ್ಮ ಒಂದು ಏಜಲ್ಲಿರೋ ಹುಡುಗರು ಆದ್ರೆ ಒಂದ್ ಸ್ವಲ್ಪ ಹಂಗೆ ಇರ್ತಾರೆ. ಇನ್ನ ಮಿಗ್ದವರೆಲ್ಲ ಗೊತ್ತಲ್ಲ, ವಯಸ್ಸಾಗಿರೋ ನಮ್ಮ ಅಂಕಲ್ಗಳು ಇರ್ತಾರಲ್ಲ, ಅವರು ಪಕ್ಕಾ ಫಾರ್ಮಲ್ ಆಗಿ ಶೇವಿಂಗ್ ಗೀವಿಂಗ್ ಮಾಡ್ಕೊಂಡು ನೀಟಾಗಿರ್ತಾರೆ. ಆ ಇದೇ ಬೆನಿಫಿಟ್ ಆಗಿರೋದು. ನಾನ್ ಹೇಳೋದು ಬೆಸ್ಟ್ ಅಂದ್ರೆ ನಿಮ್ಗೆ ಈ ಆಪ್ಷನ್ಕಿಂತ ಕ್ಯಾಬ್ ಇಂದ ಆಟೋ ಬೆಸ್ಟ್ ಅನ್ಸುತ್ತೆ ನನ್ ಲೆಕ್ಕಕ್ಕೆ. ಆಟೋ ತಗೊಳೋರಾದ್ರೆ ನೋಡಿ, ಡ್ಯೂಟಿ ಇಲ್ಲ ಈಗ ಸದ್ಯಕ್ಕೆ ತಗೊಳ್ತೀನಿ ಅಂತ ಹೇಳೋರಾದ್ರೆ ನಾನು ಏನು ಹೇಳಕ್ಕಾಗಲ್ಲ. ಯಾಕಂದ್ರೆ ಡ್ಯೂಟಿ ಇಲ್ದಿರೋ ಟೈಮಲ್ಲಿ ನೀವು ತಗೊಂಡು ಇ ಎಮ್ ಐ ಕಟ್ಕೊಂತೀರಾ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಈಗ ನಿಮ್ಗೆ ಒಂದ್ ಎರಡು ವರ್ಷಕ್ಕೆ ಹಾಕೊಂಡ್ರು ಎಂಟು ಒಂಬತ್ತು ಸಾವಿರ ನಿಮ್ಗೆ ಪಕ್ಕಾ ಬಿದ್ದೇ ಬೀಳುತ್ತೆ ಇ ಎಮ್ ಐಗಾದ್ರೆ. ಇಲ್ಲ ಮೂರ್ ವರ್ಷಕ್ಕೆ ಹೋದ್ರೆ ಅಂದ್ರೆ ಹತ್ತು ಸಾವಿರ ಹನ್ನೆರಡು ಸಾವಿರ ನಿಮ್ಗೆ ಕೈಯಿಂದ ಹೋಗುತ್ತೆ. ನೀವು ಸುಮ್ನೆ ಈ ಸೇಟು ಫೈನಾನ್ಸು, ಈ ಯಾವ್ದಾವ್ದು ರಮ್ ಫೈನಾನ್ಸು ಅದು ಇದು ಮಾಡ್ಕೊಡ್ತಾರಲ್ಲ, ಅವೆಲ್ಲ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಲಿಮಿಟ್ ಅಲ್ಲಿ ಇನ್ನೊಂದು ಹೇಳೋದಾದ್ರೆ ಆ, ನಿಮ್ಗೆ ಮ್ಯಾಕ್ಸಿಮಮ್ ಟ್ವೆಂಟಿ ಒನ್ ಆದ್ಮೇಲೆ ತಗೊಳ್ಳಿ. ಯಾಕಂದ್ರೆ ನಿಮಗೆ ಬ್ಯಾಡ್ಜ್ ಬರಲ್ಲ. ತುಂಬಾ ಸುಮ್ನೆ ತಗೊಂಡ್ಬಿಟ್ಟು ನೀವು ಆ, ನಮಗೆ ದುಡಿಯಕ್ಕೆ ಇದ್ ಮಾಡ್ಕೊಂಡ್ಬಿಟ್ಟು ಪೊಲೀಸರು ಹಿಡಿದ್ರೆ ನೀವು ಕಟ್ಬೇಕಾಗುತ್ತೆ. ಸೀಸ್ ಆಯ್ತಂದ್ರೆ ಗಾಡಿ ನಿಮ್ಗೆ ಗೊತ್ತಲ್ಲ, ಸಿಗಲ್ಲ ಗಾಡಿ. ನಾನ್ ಹೇಳೋದಾದ್ರೆ ನಿಮ್ಗೆ ಇದೊಂದು ಬೆನಿಫಿಟ್ ಆಗಿ ಹೇಳ್ತೀನಿ ನೋಡಿ, ಟ್ವೆಂಟಿ ಒನ್ ಆದ್ಮೇಲೆ ನೀವು ಯಾವತ್ತು ಕಾರ್ನ ಗಾಡಿನ ತಗೊಳ್ಳಿ. ಬ್ಯಾಡ್ಜ್ ಮಾಡ್ಸ್ಕೊಳಕ್ಕಾದ್ರೆ ಮ್ಯಾಕ್ಸಿಮಮ್ ಟ್ವೆಂಟಿ ಒನ್ ಇರ್ಲೇಬೇಕು ಏಜು. ಇದನ್ನ ನೋಟ್ ಮಾಡ್ಕೊಳ್ಳಿ ನೀವು, ಫಸ್ಟ್ ತಲೆಯಲ್ಲಿ ಹಾಕೊಳ್ಳಿ. ಏನಂದ್ರೆ ಅದ್ರಲ್ಲಿ ಗೊತ್ತಲ್ಲ, ನಾನು ಟ್ವೆಂಟಿ ಒನ್ ಆದ್ಮೇಲೆನೆ ತಗೊಬೇಕಂತ ಹೇಳ್ತಾ ಇರೋದು. ಯಾಕಂದ್ರೆ ಈಗ ನಮ್ಮ ಕ್ಯಾಬಲ್ಲಾದ್ರೆ ನಿಮ್ಗೆ ಟೂರಿಸ್ಟು, ಆಮೇಲೆ ಟ್ರಿಪ್ ಸಿಗುತ್ತೆ, ಬಾಡಿಗೆ ಸಿಗುತ್ತೆ. ಸಿಕ್ಕಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಬೇರೆ ಕಡೆ ಎಲ್ಲಾರ ಹೋಗ್ತೀರಾ, ಔಟ್ ಆಫ್ ಸ್ಟೇಷನ್ಗೆ ಹೋಗ್ತೀರಾ ಅನ್ಕೊಳ್ಳಿ, ಯಾವ್ದಾರ ಹೋದಾಗ ಅಲ್ಲಿ ಬಾಡಿಗೆ ಸಿಗುತ್ತೆ ನಿಮ್ಗೆ. ಅಂದ್ರೆ ನಿಮ್ಗೆ ಇಲ್ಲಿಂದಾನೇ ತಗೊಂಡು ಟ್ರಿಪ್ ಕೊಡಿಸ್ಬೋದು. ಆಮೇಲೆ ಕ- ಈಗ ಫಾರಿನ್ ಟ್ರಿಪ್ ಏನಾರ ಬಂತಂದ್ರೆ ನಿಮ್ಗೆ ಇನ್ನೂ ಅನುಕೂಲ ಆಗುತ್ತೆ ಕ್ಯಾಬಲ್ಲಿ. ನಮ್ಮ ಆಟೋದಲ್ಲಿ ಹಂಗಲ್ಲ, ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಂಗಿಲ್ಲ ಹೊರಗಡೆ. ಕೈ ಬಾಡಿಗೆ ಆದ್ರೆ ಗೊತ್ತಲ್ಲ, ಮಳೆ ಟೈಮಲ್ಲಿ ಬಂದ್ರೆ ಮಾತ್ರ ಕೈ ಬಾಡಿಗೆ, ಇಲ್ಲಾಂದ್ರೆ ಪಾಪ ಸಣ್ಣ ಪುಟ್ಟ ವಯಸ್ಸಾಗಿರೋರು ಒಂದ್ ಐವತ್ತು ರೂಪಾಯಿ ಕೊಡ್ತಾರೆ ಅವರೊಂದು. ಈಗ ನಾನ್ ಹೇಳೋದಾದ್ರೆ ಕ್ಯಾಬ್ ಬೆಸ್ಟ್. ನಾನ್ ಹೇಳೋದಾದ್ರೆ ಈಗ ಆಟೋನು ಬೆಸ್ಟು, ಕ್ಯಾಬು ಬೆಸ್ಟು. ಆಟೋದಲ್ಲಿ ಅಂದ್ರೆ ಬಂದ್ರೆ ಒಂದ್ ಸ್ವಲ್ಪ ನಿಮ್ಗೆ ರೇಟ್ ಕಡಿಮೆ, ಕ್ಯಾಬಲ್ಲಾದ್ರೆ ಒಂದ್ ಸ್ವಲ್ಪ ನಿಮ್ಗೆ ಮಂತ್ಲಿಗೆ ಇಷ್ಟ ಅಂತ ಅಂದ್ಬಿಟ್ಟು ಕಂಪ್ನಿ ಕಡೆಯಿಂದ ಕಂಪ್ನಿ ಕಡೆಯಿಂದ ಗೊತ್ತಲ್ಲ ನಿಮ್ಗೆ ತಿಂಗ್ಳಿಗೆ ಒಂದ್ಸತಿ ಬಿಲ್ ಹಾಕೊಡ್ತಾರೆ, ನಿಮ್ಗೆ ಎಲ್ಲ ಮಾಡ್ಕೊಡ್ತಾರೆ. ಆಟೋದಲ್ಲಾದ್ರೆ ನಿಮ್ಗೆ ಇವತ್ತು ಒಂದ್ ಸಾವಿರ ಮಾಡ್ಕೊಂಡು ಹೋದ್ರು ನೆಕ್ಸ್ಟ್ ನಾಳೆ ಮಾಡ್ಕೊಂಡು ಕಂಪೇರ್ ಮಾಡ್ಕೊಂಬಿಡೋಣ ಅಂತ ಹೇಳ್ತೀರಾ.
ಕ್ಯಾಬ್ಗೆ ಏನಂದರೆ ನಿಮ್ಗೆ ಮಾಡ್ಬೋದು, ಕ್ಯಾಬಲ್ಲಿ ನಿಮಗೆಲ್ಲ ಖರ್ಚಾಗಿ ನಿಮ್ಮ ಮ್ಯಾಕ್ಸಿಮಮ್ ಏನಿರುತ್ತೋ ಅಮೌಂಟ್ನ ನೀವು ಸೇವ್ ಮಾಡ್ಕೊಬೋದು. ಓನಾಗಿ ಮಾಡೋರಾದರೆ ಓನಾಗಿ ಮಾಡೋರಾದರೆ ನಿಮ್ಗೆ ಎರಡು ವರ್ಷ ಮೂರು ವರ್ಷದ್ದು ಗಾಡಿ ಇರುತ್ತಲ್ಲ, ಹಳೆ ಗಾಡಿನ ತಗೊಳ್ಳಿ. ಈ ಮಾಡೆಲ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ, ಮಾಡೆಲ್ ಮೇಲೆ ತಗೊಳ್ಳಿ. ಆಟೋದಾದರೆ ನಿಮ್ಗೆ ಸೆಕೆಂಡಲ್ಲಿ ತೊಗೊತೀರಂದರೆ ಅದು ಯಾವ ಥರ ಅಂದರೆ ನಿಮಗೆ ಕೈ ಅಂಟ್ಕೊಂಡ್ರೆ ಅಂಟ್ಕೊಳುತ್ತೆ, ಇಲ್ಲಾಂದರೆ ಅಂಟ್ಕೊಳಲ್ಲ ಆಟೋದಲ್ಲಾದರೆ. ನೀವು ಕಾರಲ್ಲಾದ್ರೂ ಅಷ್ಟೇ, ಎಲ್ಲದೂ ಅಷ್ಟೇ, ಎಲ್ಲ ಯಾವ ಯಾವುದು ಕೈಗಂಟುತ್ತೋ ಅದ್ರ ಮೇಲೆ ದೇವ್ರಿಗೆಲ್ಲ ನಂಬಿರೋದೇ ಅಲ್ವಾ ಎಲ್ಲ, ಅದೇ ಥರ. ಗೊತ್ತಲ್ಲ, ಕ್ಯಾಬಲ್ಲೆಲ್ಲ ನಿಮಗೆ ಟ್ರಿಪ್ಗಳೆಲ್ಲ ಸಿಗುತ್ತೆ, ಅದೆಲ್ಲ ಮಾಡ್ಕೊಬೋದು. ಆಟೋದಲ್ಲಿ ಹಂಗಿಲ್ಲ, ಕೈ ಬಾಡಿಗೆ ಸಿಕ್ಕಿದ್ರೆ ಕೈ ಬಾಡಿಗೆ ಸಿಗುತ್ತೆ, ಇಲ್ಲಾಂದರೆ ಆ್ಯಪ್ ಓಲಾ ಊಬರ್ ಅದನ್ನೇ ಮಾಡ್ಕೊಂಡು ಕುತ್ಕೊಂಡು ಜೀವನ ನಡೆಸ್ಬೇಕು. ಇದರಲ್ಲಾದರೆ ಏನಂದರೆ ಒಂದು ಈ ಕುಡಿಯೋರಿದ್ರೆ ಅವ್ರಿಗೊಂದು ಒಂದು ಸಾವಿರ ಒಂದೂವರೆ ಸಾವಿರ ಮಾಡ್ಕೊಂಡು ಹೋಗ್ತಿರ್ತಾರೆ. ಈಗ ನಮ್ಮ ಕಮಿಟ್ಮೆಂಟ್ಗಳು ಇರ್ತಾರಲ್ಲ, ಅವ್ರು ಪಕ್ಕ ಮಾಡಲೇಬೇಕು. ಒಂದು ಎರಡೂವರೆ ಸಾವಿರ ಕಮಿಟ್ಮೆಂಟ್ ಇದ್ದರೆ ಎರಡೂವರೆ ಸಾವಿರ ಮಾಡಲೇಬೇಕು, ಎಷ್ಟೊತ್ತಾದರೂ ಮಾಡಲೇಬೇಕು, ಹತ್ತು ಗಂಟೆ ಆದರೂ ಹತ್ತು ಗಂಟೆವರೆಗೂ ಮಾಡಲೇಬೇಕು. ಕ್ಯಾಬವರು ಅಷ್ಟೇ, ಅವರು ಅಷ್ಟೇ, ಈಗ ಎಲ್ಲಾರು ಲೋನ್ ತೊಗೊಂಡು ಪಾಪ ಒಡವೆ ಗಿಡವೆ ಇಟ್ಬಿಟ್ಟು ಅವರು ಇದು ಮಾಡಿರ್ತಾರೆ, ಆಟೋದಲ್ಲೂ ಒಡವೆ ಇಟ್ಬಿಟ್ಟು ಎಲ್ಲ ಮಾಡಿರ್ತಾರೆ. ನಾನು ಹೇಳೋದಾದರೆ ಎರಡರಲ್ಲೂ ಕಷ್ಟ ಇದೆ, ಇದು ಕಷ್ಟ ಇದೆ, ಇದು ಕಷ್ಟ ಇದೆ. ನೋಡಿ, ನಿಮಗೆ ಈ ವಯಸ್ಸಾಗಿರೋ ಹುಡುಗರಾದರೆ ನೀವು ಹೇಳೋದಾದರೆ ನಮ್ಮ ಏಜಲ್ಲಿರೋ ಹುಡುಗರಿಗಾದರೆ ಈಗ ಬರ್ತಾ ಇರೋ ಹುಡುಗರೆಲ್ಲ ತುಂಬ ಇದು ಮಾಡ್ತಾ ಇದ್ದಾರೆ, ಗಾಡಿ ತೊಗೊಳ್ಲೇಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಬೇಕು ಅಂತ ಹೇಳ್ತಾ ಇರ್ತಾರೆ. ಇದರಲ್ಲಿ ನೀವು ಏನು ಮಾಡೋಕ್ಕೆ ಹೋಗ್ಬೇಡಿ, ಯೋಚನೆ ಮಾಡಿಬಿಟ್ಟು ಗಾಡಿ ತೊಗೊಳ್ಳಿ. ಕಾರ್ ತೊಗೊಳೋದಾ ಆಟೋ ತೊಗೊಳೋದಾ ಅಂತ ಯೋಚನೆ ಮಾಡ್ಬಿಟ್ಟು ತೊಗೊಳ್ಳಿ. ಯಾಕಂದರೆ ಸುಮ್ಮನೆ ನೀವು ಕೈ ಸುಟ್ಕೊಳಕ್ಕೆ ಹೋಗ್ಬೇಡಿ. ಈ ಇರೋ ಪರಿಸ್ಥಿತಿಗೆ ನಮ್ಮ ಗೌರ್ಮೆಂಟ್ ಸರ್ಕಾರದಿಂದ ನೋಡೋದಾದರೆ ತುಂಬ ಕಷ್ಟ ಇದೆ. ಈ ಓಲಾ ಕಂಪ್ನಿಗೆಲ್ಲ ನಂಬಕ್ಕೆ ಹೋಗ್ಬೇಡಿ, ರ್ಯಾಪಿಡೋನು ನಮ್ಮ ಹತ್ರನೂ ನಂಬಕ್ಕೆ ಹೋಗ್ಬೇಡಿ. ಯಾಕಂದರೆ ಅದು ಯಾವಾಗ ಬೇಕಾದರೂ ಹೆಂಗಾಗ್ಬೋದು, ಟರ್ನ್ ಪಾಯಿಂಟ್ ಆಗಲೇಬೋದು. ಆಮೇಲೆ ಇನ್ನು ಓನ್ ಬಿಸ್ನೆಸ್ ಅಂದರೆ ಕೈ ಬಾಡಿಗೆದಾದರೆ ನಮ್ಮ ತಾಯಣಗೂ ಸಿಗೋದೂ ಇಲ್ಲ, ನಾವು ಕಾಯ್ಕೊಂಡು ಕೂತಿದ್ರು ಸಿಗಲ್ಲ. ಯಾರೋ ಎಲ್ಲೋ ಅಲ್ಲೊಬ್ರು ಎಲ್ಲೋ ಹೋಗ್ಬೇಕು ಐವತ್ತು ರೂಪಾಯಿ ಕೊಡ್ತಾರೆ ಅಂದ್ಬಿಟ್ಟು ಆಟೋದವ್ರಿಗೆ ಒಂದು ಐವತ್ತು ರೂಪಾಯಿ. ಕ್ಯಾಬಲ್ಲಿ ಹಂಗೆ ಆಗಲ್ವಲ್ಲ, ಕೈ ಬಾಡಿಗೆ ಬರ್ತಾರೆ, ಯಾರು ಬರಲ್ಲ ಕ್ಯಾಬಲ್ಲಿ. ನಾನು ಹೇಳೋದಾದರೆ ಕೈ ಬಾಡಿಗೆ ನಿಮ್ಮ ಹುಟ್ಟೋದೇ ಇಲ್ಲ, ಕೈ ಕಾರೇ ನಿಲ್ಸೋದೇ ಇಲ್ಲ. ಓನ್ಲಿ ನಿಮಗೆ ಓಲಾ ಊಬರೇ ನಿಮಗೆ ಇದಾಗೋದು ಕಾರಲ್ಲಿ. ಆಟೋದೆಲ್ಲ ಹೆಂಗಿದ್ರು ನಡೆದ್ಬಿಡುತ್ತೆ, ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಮಾಡ್ಕೊಂಡು ಹೋದ್ರೂ ಹೆಂಗೋ ಬಿಡಪ್ಪ ಇವತ್ತಿಗೆ ಆಯಿತು ಅಂದ್ಕೊಂಡು ಹೋಗ್ಬೋದು. ಆದರೆ ಕಷ್ಟ ಇದೆ, ಆಟೋದಲ್ಲೂ ಕಷ್ಟ ಇದೆ, ಕ್ಯಾಬಲ್ಲೂ ಕಷ್ಟ ಇದೆ. ನಾನು ಹೇಳೋದಾದರೆ ನೋಡಿಕೊಂಡು ನೀವು ಕಾರ್ ತೊಗೊಳೋದು ಬೆಸ್ಟಾ ಆಟೋ ತೊಗೊಳೋದು ಬೆಸ್ಟಾ ಅಂತ ಬೆನಿಫಿಟಲ್ಲಿ ನೋಡ್ಕೊಂಡು ಯೋಚನೆ ಮಾಡಿಬಿಟ್ಟು ತೊಗೊಳ್ಳಿ. ಯಾಕಂದರೆ ಆಟೋದಲ್ಲಿ ಇವಾಗ ನೀವು ನೋಡ್ತಾ ಇದ್ದೀರಾ, ಇವಾಗ ಆಟೋದಲ್ಲಿ ಎಷ್ಟು ಕಷ್ಟ ಆಗ್ತಿದೆ ಅಂತ. ಈ ಬೈಕ್ ಟ್ಯಾಕ್ಸಿ ಬಿಟ್ಟಾಗಿಂದ, ಬೈಕ್ ಟ್ಯಾಕ್ಸಿ ಏನು ಬಿಟ್ಟರು ಅಂತೇನಲ್ಲ, ಅದು ಆಟೋ ಮಾಡ್ಕೊಂಡಿರೋ ತಪ್ಪದು, ಆಟೋದವರೇ ಮಾಡ್ಕೊಂಡಿರೋದು, ಆಟೋದವ್ರನ್ನೇ ಇದು ಮಾಡ್ತಾ ಇರೋದು. ಈಗ ಕೈ ತೋರಿಸ್ತಾರೆ ಆಟೋರಿಗೆ. ಹಾಂ, ಬನ್ನಿ, ಇನ್ನೇನು ಮಾಡೋದು, ಅದನ್ನ ಇಲ್ಲಿಗೆ ಇಷ್ಟ ಮುಗಿತಾ ಇದ್ದೀನಿ. ನನ್ನ ಸ್ಮಾಲ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಯಾರು ವಿಡಿಯೋನ ಇಷ್ಟಪಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನಿಮ್ಮ ಕಡೆಯಿಂದ ಸಪೋರ್ಟ್ ಇರಲಿ. ಯಾಕಂದರೆ ನನ್ನ ಓದ್ ವಿಡಿಯೋ ಎಲ್ಲ ಡಿಲೇಟ್ ಆಗಿದೆ, ತುಂಬ ಬೇಜಾರಾಗ್ತಿದೆ, ಅದರಿಂದ ವ್ಯೂಸ್ ಎಲ್ಲ ಕಡಿಮೆ ಆಗಿದೆ. ಒಂದು ಸ್ವಲ್ಪ ವೀಡಿಯೋ ನೋಡ್ಬಿಟ್ಟು ಪುಷ್ ಮಾಡಿ. ಸಿಗೋಣ, ಬಾಯ್.